ಕರುಳು ಬೇನೆ ಸಂಚಿಕೆಯ ಮುಂದುವರೆದ ಭಾಗಕ್ಕೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಕುರಿ ಮತ್ತು ಮೇಕೆಗಳಲ್ಲಿ ಕರುಳು ಬೇನೆ ರೋಗವನ್ನು ಪತ್ತೆ ಮಾಡುವುದು ಹೇಗೆ, ಅದಕ್ಕೆ ಸರಿಯಾದ ಚಿಕಿತ್ಸೆಗಳೇನು ಮತ್ತು ತಡೆಗಟ್ಟುವ ಕ್ರಮಗಳೇನು ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಕಳೆದ ಸಂಚಿಕೆಯಲ್ಲಿ ನಾವು ಈ ರೋಗಕ್ಕೆ ಕಾರಣಗಳೇನು, ಅದು ಎಷ್ಟು ಬಗೆಯ ಟಾಕ್ಸಿನ್ಗಳನ್ನು ಉತ್ಪತ್ತಿ ಮಾಡ್ತವೆ ಮತ್ತು ಎಷ್ಟು ಬಗೆಯ ಕರುಳು ಬೇನೆ ರೋಗಗಳು ಕಾಣಿಸ್ಕೊಳ್ತವೆ ಮತ್ತು ಈ ರೋಗಕ್ಕೆ ತುತ್ತಾದ ಪ್ರಾಣಿಗಳಲ್ಲಿ ಯಾವ ಯಾವ ಅಂಗಗಳಿಗೆ ಇದು ಹಾನಿಯನ್ನು ಉಂಟು ಮಾಡುತ್ತೆ ಅಂತ ನೋಡಿದ್ವಿ. ಇದನ್ನ ತಿಳ್ಕೊಂಡಿದ್ರೆ ಇವತ್ತಿನ ಸಂಚಿಕೆನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ತುಂಬಾ ಸುಲಭ ಆಗುತ್ತೆ ಅಂತ ಹೇಳಿ ಈ ಸಂಚಿಕೆಯನ್ನ ಮುಂದುವರಿಸ್ತಾ ಇದ್ದೀನಿ. ಈ ರೋಗದ ಪ್ರಮುಖ ಲಕ್ಷಣಗಳೇನೆಂದ್ರೆ ಆಹಾರ ಸೇವನೆ ನಿಲ್ಲಿಸಿ ಖಿನ್ನತೆಗೊಳಗಾಗ್ತವೆ. ಆಮೇಲೆ ನರರೋಗಗಳ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತವೆ. ನಡೆಯುವಾಗ ತಡವರಿಸೋದು, ಮೂಲೆಯಲ್ಲಿ ಒಂದೇ ಕಡೆ ಹೋಗಿ ನಿಲ್ಲೋದು, ಆಮೇಲೆ ಹಲ್ಲು ಕಡಿಯೋದು, ನೋವಿನಿಂದ ಚೀರಾಡೋದು, ತಮ್ಮ ಕಾಲಿನಿಂದ ಹೊಟ್ಟೆಗೆ ಒದ್ಕೊಳ್ಳೋದು, ಆಸಿಡೋಸಿಸ್ ಇರುತ್ತೆ, ಬ್ಲಾಟಿಂಗು ಕಂಡು ಬರುತ್ತೆ, ಬೇದಿನೂ ಆಗುತ್ತೆ. ಇವು ಪ್ರಮುಖ ಲಕ್ಷಣಗಳು. ಇದಲ್ಲದೆ ಕೊನೆಯ ಹಂತದಲ್ಲಿ ಆ ಪ್ರಾಣಿ ನೆಲದ ಮೇಲೆ ಬಿದ್ದು ಈ ತರ ಸೈಕ್ಲಿಂಗ್ ಅಂತಾರಲ್ಲ, ಲ್ಯಾಟ್ರಲ್ ರಿಕಂಬೆನ್ಸಿ ಆ ಲಕ್ಷಣಗಳನ್ನು ತೋರಿಸ್ತವೆ. ಇವುಗಳ ಲಕ್ಷಣಗಳ ಆಧಾರದ ಮೇಲೆ ಇವುಗಳನ್ನ ದೀರ್ಘಕಾಲದ ಕಾಯಿಲೆ ಅಥವಾ ತೀವ್ರ ಕಾಯಿಲೆ, ಅತಿ ತೀಕ್ಷ್ಣ ಕಾಯಿಲೆ ಅಂತ ವಿವಿಧ ಕಾಯಿಲೆಗಳಾಗಿ ಇದನ್ನ ವಿಂಗಡಿಸಲಾಗಿದೆ ಈ ರೋಗ ಲಕ್ಷಣದ ಆಧಾರದ ಮೇಲೆ. ಬರೀ ಲಕ್ಷಣಗಳನ್ನು ನೋಡ್ಬಿಟ್ಟು ಈ ರೋಗನ ಖಚಿತಪಡಿಸಕ್ಕಾಗಲ್ಲ. ಇದ್ರ ಜೊತೆಗೆ ಕೆಲವೊಂದಿಷ್ಟು ಲ್ಯಾಬ್ ರಿಪೋರ್ಟ್ಗಳನ್ನು ಕೂಡ ತಾಳೆ ಹಾಕಿ ನೋಡ್ಬೇಕಾಗುತ್ತೆ. ಉದಾಹರಣೆಗೆ ಕರುಳಿನ ಪ್ರತಿ ಗ್ರಾಮ್ ಮಾದರಿಯಲ್ಲಿ ಟೆನ್ ಟು the power ಸೆವೆನ್ಗಿಂತ ಜಾಸ್ತಿ ಬ್ಯಾಕ್ಟೀರಿಯಾಗಳಿದ್ರೆ ಈ ರೋಗ ಇದೆ ಅಂತ ಅನ್ಕೋಬಹುದು. ಆದರೆ ಈ ಬ್ಯಾಕ್ಟೀರಿಯಾಗಳು ಆರೋಗ್ಯವಂತ ಪ್ರಾಣಿಗಳಲ್ಲಿ ಕೂಡ ಇರ್ತವೆ. ಹೀಗಾಗಿ ಬರೀ ಬ್ಯಾಕ್ಟೀರಿಯಾ ಇರೋದ್ರಿಂದ ಈ ರೋಗವನ್ನು ಖಚಿತಪಡಿಸಕ್ಕಾಗಲ್ಲ. ಇದ್ರ ಜೊತೆಗೆ ಕರುಳಿನಲ್ಲಿ ಈ ಬ್ಯಾಕ್ಟೀರಿಯಾಗಳು ಟಾಕ್ಸಿನ್ಗಳನ್ನ ಉತ್ಪತ್ತಿ ಮಾಡಿದವಿಲ್ಲ ಅಂತ ನೋಡ್ಬೇಕಾಗತ್ತೆ. ಈ ರೋಗಕ್ಕೆ ತುತ್ತಾದಂಥ ಪ್ರಾಣಿಗಳ ಕರುಳಿನ ಮಾದರಿಯನ್ನು ಲ್ಯಾಬಿಗೆ ಕಳಿಸಿ ಎಲೈಸಾ ಟೆಸ್ಟ್ ಮೂಲಕ ಇದರಲ್ಲಿ ಟಾಕ್ಸಿನ್ಗಳು ಇದಾವ ಇಲ್ಲ ಅಂತ ಖಚಿತಪಡಿಸ್ಕೊಂಡ್ರೆ ಇದ್ರ ಮೂಲಕ ನಾವು ಈ ರೋಗವನ್ನ ಶೇಕಡ ತೊಂಬತ್ತರಷ್ಟು ನಾವು ಖಚಿತಪಡಿಸ್ಬೋದು. ಇದಲ್ದೇನೆ ರಕ್ತದಲ್ಲಿ ಮತ್ತು ಮೂತ್ರದಲ್ಲಿ ಸಕ್ಕರೆ ಪ್ರಮಾಣ ಏರಿಕೆ ಆಗಿದ್ರೆ ಈ ರೋಗದ ಇನ್ನೊಂದು ಲಕ್ಷಣ, ಅದನ್ನು ಕೂಡ ನಾವು ಖಚಿತಪಡಿಸ್ಕೋಬೇಕಾಗುತ್ತೆ. ಅದಲ್ಲದೇನು ಈ ರೋಗಕ್ಕೆ ತುತ್ತಾದಂಥ ಪ್ರಾಣಿಗಳ ವಿವಿಧ ಅಂಗಾಂಗಗಳಲ್ಲಿ ನೀರು ತುಂಬ್ಕೊಂತ, ಉದಾಹರಣೆಗೆ ಹಾರ್ಟಲ್ಲಿ, ಲಂಗ್ಸ್ ಅಲ್ಲಿ ಕಿಡ್ನಿಗಳು ಊದ್ಕೊಂಡಿರ್ತವೆ. ಇವುಗಳನ್ನೆಲ್ಲ ನೋಡ್ಬಿಟ್ಟು ಈ ರೋಗ ಇದೆ ಅಂತ ಖಚಿತಪಡಿಸ್ಕೊಂಡು ಅದರ ಆಧಾರದ ಮೇಲೆ ನಾವು ಚಿಕಿತ್ಸೆಯನ್ನ ಪ್ರಾರಂಭ ಮಾಡಬಹುದು. ಕೆಲವೊಂದು ಬೇರೆ ರೋಗಗಳಲ್ಲೂ ಕೂಡ ಕರುಳು ಬೇನೆ ಹೋಲುವಂತ ಲಕ್ಷಣಗಳು ಕಂಡು ಬರ್ತವೆ. ಉದಾಹರಣೆಗೆ ಟೈಪ್ ಎದಲ್ಲಿ ಸತ್ತಂತ ಪ್ರಾಣಿಗಳ ದೇಹದ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗಿದ್ರೆ ಇದೇ ತರದ ಹಳದಿ ಬಣ್ಣ ಬೇರೆ ರೋಗಗಳಲ್ಲೂ ಕೂಡ ಕಂಡು ಬರುತ್ತೆ. ಟೈಪ್ ಬಿ ಅಂಡ್ ಸಿ ದಲ್ಲಿ ಕರುಳು ಬೇನೆಯಿಂದ ತುಂಬಾ ನರಳ್ತಾ ಇರ್ತವೆ. ಈ ತರ ನರಳಾಟಿಕೆ ಬೇರೆ ಬೇರೆ ಕರುಳು ಬೇನೆ ಆದಂಥ ಸಂದರ್ಭಗಳು ಕೂಡ ಕಂಡುಬರ್ತವೆ. ಅದಲ್ಲದೆ ಟೈಪ್ ಡಿದಲ್ಲಿ ಪ್ರಮುಖವಾಗಿ ನರರೋಗದ ಲಕ್ಷಣಗಳು ಕಂಡುಬರ್ತವೆ. ಈ ಥರ ನರರೋಗದ ಲಕ್ಷಣಗಳು ಬೇರೆ ರೋಗಗಳಲ್ಲೂ ಕೂಡ ನಾವು ಕಾಣಬಹುದು. ಇವುಗಳಿಂದ ಕರುಳು ಬೇನೆಯನ್ನು ಪ್ರತ್ಯೇಕ ಮಾಡಿ ಅವುಗಳನ್ನು ಬೇರ್ಪಡಿಸಿ ಚಿಕಿತ್ಸೆಯನ್ನು ಶುರು ಮಾಡೋದ್ರಿಂದ ಚಿಕಿತ್ಸೆ ತುಂಬ ಫಲಕಾರಿಯಾಗಿರುತ್ತೆ. ಒಂದು ಸಾರಿ ಕರುಳು ಬೇನೆ ರೋಗವನ್ನು ಖಚಿತಪಡಿಸ್ಕೊಂಡ್ಮೇಲೆ ಚಿಕಿತ್ಸೆಯನ್ನು ಪ್ರಾರಂಭ ಮಾಡ್ಬೋದು. ರೋಗ ಯಾವ ಹಂತದಲ್ಲಿದೆ ಅನ್ನೋದ್ರ ಮೇಲೆ ಈ ಚಿಕಿತ್ಸೆಯನ್ನು ನಾವು ನಿರ್ಧಾರ ಮಾಡಬೇಕಾಗುತ್ತೆ. ಕುರಿ ಮೇಕೆಗಳಲ್ಲಿ ಕರುಳು ಬೇನೆಯನ್ನು ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಂಗಡಣೆ ಮಾಡಬಹುದು ಅವುಗಳ ರೋಗ ಲಕ್ಷಣದ ಮೇಲೆ. ಪರ್ಅಕ್ಯೂಟ್ ಅಂದ್ರೆ ತುಂಬಾ ಗಂಭೀರವಾದಂಥ ಲಕ್ಷಣಗಳಿರ್ತವೆ, ಇಲ್ಲಿ ಕುರಿ ಸಾಯುವ ಹಂತದಲ್ಲಿ ಇರುತ್ತೆ. ಇನ್ನು ಅಕ್ಯೂಟ್ ಕೇಸಸ್ ಅಲ್ಲಿ ಸಾಮಾನ್ಯವಾಗಿ ಅಸಿಡೋಸಿಸು, ಬ್ಲಾಟಿಂಗು, ಬೇದಿ ಆಗೋದು ಕಂಡು ಬರುತ್ತೆ. ಇನ್ನು ಕ್ರೋನಿಕ್ ಫಾರ್ಮ್ ಅಲ್ಲಿ ಲಕ್ಷಣಗಳು ತುಂಬಾ ಮೈಲ್ಡ್ ಆಗಿರ್ತವೆ. ಇವುಗಳ ಆಧಾರದ ಮೇಲೆ ಚಿಕಿತ್ಸೆಯನ್ನು ಪ್ರಾರಂಭ ಮಾಡಬಹುದು. ಪರ್ಅಕ್ಯೂಟ್ ಕೇಸಸ್ ಅಲ್ಲಿ ನೋಡೋದಾದ್ರೆ ಇದು ಸಾಮಾನ್ಯವಾಗಿ ರೋಗದ ಕೊನೆಯ ಹಂತ ಅಂತ ಹೇಳ್ಬೋದು. ಇಲ್ಲಿ ಪ್ರಾಣಿಗಳು ಸತ್ತಿರ್ತವೆ ಅಥವಾ ಸಾಯುವಂತ ಹಂತದಲ್ಲಿರ್ತವೆ. ಇವುಗಳಿಗೆ ಪ್ರಮುಖ ಚಿಕಿತ್ಸೆ ಅಂದ್ರೆ ಹೈಪರ್ ಇಮ್ಯೂನ್ ಸೀರಮ್ ಟ್ರೀಟ್ಮೆಂಟ್. ಮರಿಗಳಾಗಿದ್ರೆ ಫೈವ್ ಎಮ್ ಎಲ್ ಕೊಡಬೇಕಾಗುತ್ತೆ, ದೊಡ್ಡದಾಗಿದ್ರೆ twenty M L hyper immune ಕೊಡಬೇಕಾಗುತ್ತೆ. ಇದ್ರ ಜೊತೆಗೆ ಇತರ ಪೂರಕ ಚಿಕಿತ್ಸೆಗಳನ್ನು ಕೂಡ ಕೊಡಬೇಕಾಗುತ್ತೆ. ಈ ಹೈಪರ್ ಇಮ್ಯೂನ್ ಸೀರಮ್ ಅಂತ ಅಂದ್ರೆ ಏನಂದ್ರೆ, ಯಾವ್ದಾದ್ರೂ ಒಂದು ಪ್ರಾಣಿ ಒಂದು ರೋಗಕ್ಕೆ ತುತ್ತಾಗಿ ಆ ರೋಗದ ವಿರುದ್ಧ ಚೇತರಿಸ್ಕೊಂಡ್ಮೇಲೆ ಆ ರೋಗದ ವಿರುದ್ಧ ಹೋರಾಡುವಂತ ಆಂಟಿಬಾಡಿಗಳು ಈ ಪ್ರಾಣಿಯ ರಕ್ತದಲ್ಲಿ ಇರ್ತವೆ. ಇವುಗಳನ್ನು ತೆಗೆದುಬಿಟ್ಟು ಇದೇ ರೋಗಕ್ಕೆ ತುತ್ತಾದಂತ ಇನ್ನೊಂದು ಪ್ರಾಣಿಗೆ ಕೊಡೋದ್ರಿಂದ ಈ ರೋಗದಿಂದ ಅದಕ್ಕೆ ರಕ್ಷಣೆ ಸಿಗುತ್ತೆ. ಉದಾಹರಣೆಗೆ ಹಾವು ಕಚ್ಚಿದಾಗೆ ನಮ್ಗೆ ಆ ವಿಷಾಣುಗಳ ವಿರುದ್ಧ ಇಮ್ಯೂನ್ ಸಿಸ್ಟಮ್ ಡೆವಲಪ್ ಬೇಕಾದ್ರೆ ಹದಿನೈದು ದಿನ ಬೇಕು. ಆ ಹದಿನೈದು ದಿನ ಅಷ್ಟೊತ್ತಿಗೆ ಈ ಹಾವಿನ ವಿಷದಿಂದ ಇವನು ಸತ್ತೋಗಿರ್ತಾನೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕಂದ್ರೆ ಹಾವಿನ ವಿಷವನ್ನ ತೆಗೆದು ಕುದುರೆಗಳಿಗೆ ಕೊಡ್ತಾರೆ. ಆ ಕುದುರೆ ದೇಹದಲ್ಲಿ ಈ ವಿಷಗಳಿಗೆ, ಹಾವಿನ ವಿಷಕ್ಕೆ ವಿರುದ್ಧವಾದಂಥ ಆಂಟಿಬಾಡಿಗಳನ್ನ ಉತ್ಪತ್ತಿ ಮಾಡುತ್ತೆ. ಈ ಕುದುರೆ ರಕ್ತವನ್ನು ತೆಗೆದ್ಬಿಟ್ಟು ಅದರಿಂದ ಸೀರಮ್ನ ಸಪರೇಟ್ ಮಾಡಿಬಿಟ್ಟು ಈ ಸೀರಮ್ ಅಲ್ಲಿ ಆ ಹಾವಿನ ವಿಷದ ವಿರುದ್ಧ ಆದಂಥ ಆಂಟಿಬಾಡಿಗಳಿರ್ತವೆ. ಹಾವು ಕಚ್ಚಿದಂಥ ಮನುಷ್ಯನಿಗೆ ಇದನ್ನ ಕೊಡೋದ್ರಿಂದ ಆ ಹಾವಿನ ವಿಷದಿಂದ ಇವನಿಗೆ ರಕ್ಷಣೆ ಸಿಗುತ್ತೆ. ಅದೇ ರೀತಿ ಈ ವ್ಯಾಕ್ಸಿನೇಟ್ ಆದಂಥ ಪ್ರಾಣಿಗಳಿಂದ ರಕ್ತವನ್ನ ಬೇರ್ಪಡಿಸ್ಬಿಟ್ಟು ಅದರಿಂದ ಸೀರಮ್ನ ಬೇರ್ಪಡಿಸಿ ಅದನ್ನ ಸಪರೇಟ್ ಮಾಡಬೇಕಾಗುತ್ತೆ. ಈ ರೀತಿ ಸಪರೇಟ್ ಮಾಡಿದಂಥ ಸೀರಮ್ ಅನ್ನ ಈ ಎಂಟರೋಟಾಕ್ಸಿಮಿಕ್ಕೆ ಒಳಗಾದಂಥ ಪ್ರಾಣಿಗಳು ಸಾಮಾನ್ಯವಾಗಿ ಈ ಪರ್ಅಕ್ಯೂಟ್ ಕೇಸಸ್ ಅಲ್ಲಿ ಇರುವಂಥ ಪ್ರಾಣಿಗಳಿಗೆ ಈ ಸೀರಮ್ನ ವರ್ಗಾವಣೆ ಮಾಡೋದ್ರಿಂದ ಎಂಟರೋಟಾಕ್ಸಿಮಿದಿಂದ ಇದಕ್ಕೆ ರಕ್ಷಣೆ ಸಿಗುತ್ತೆ. ಇದು ಒಂದೇ ಪರ್ಅಕ್ಯೂಟ್ ಕೇಸಸ್ ಅಲ್ಲಿ ಇರುವಂತ ಪ್ರಮುಖ ಚಿಕಿತ್ಸೆ ಅಂತ ಹೇಳ್ಬೋದು. ಅಕ್ಯೂಟ್ ಕೇಸಸ್ಗಳು ಸಾಮಾನ್ಯವಾಗಿ ಸ್ಟಾಲ್ ಫೀಡಿಂಗ್ ಕಂಡೀಷನ್ ಅಧಿಕವಾಗಿ ಕಂಡು ಬರ್ತವೆ. ವಿಶೇಷವಾಗಿ ಎಲ್ಲಿ ಕೈ ತಿಂಡಿ ಕೊಡ್ತಾ ಇರ್ತೀವಲ್ಲ ಅಲ್ಲಿ ಇವುಗಳು ಜಾಸ್ತಿ ಕಂಡು ಬರ್ತವೆ. ಇಲ್ಲಿ ಈ ರೋಗದಲ್ಲಿ ಅಸಿಡೋಸಿಸ್ ಆಗಿ, ಬ್ಲಾಟಿಂಗ್ ಆಗಿ, ಆಮೇಲೆ ಸತತ ಭೇದಿ ಆಗೋದ್ರಿಂದ ವಾಟರ್ ಲಾಸ್ ಆಗಿ, ಡಿಹೈಡ್ರೇಷನ್ ಆಗಿ ಈ ರೋಗದ ಕಾಂಪ್ಲೆಕ್ಸಿಟಿ ಇನ್ನೂ ಜಾಸ್ತಿ ಆಗ್ತವೆ. ಟೈಪ್ ಡಿ ಎಂಟ್ರೋಟಾಕ್ಸಿಮಿಯಾದಲ್ಲಿ ಇವುಗಳು ಸಾಮಾನ್ಯವಾಗಿ ಕಂಡು ಬರ್ತವೆ. ಇವುಗಳನ್ನ ನಿಯಂತ್ರಣ ಮಾಡೋದಕ್ಕೆ ಮೊದಲು ಬ್ಯಾಕ್ಟೀರಿಯಾನ ನಿಯಂತ್ರಣ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಪೆನ್ಸಿಲಿನು, ಸಿಪ್ರೋಫ್ಲಾಕ್ಸಸಿನ್ ಅಥವಾ ಸಿಟ್ರಾಕ್ಸೋನ್ ಅನ್ನು ಕೊಟ್ಟು ಬ್ಯಾಕ್ಟೀರಿಯಾಗಳನ್ನ ನಿಯಂತ್ರಣ ಮಾಡಬಹುದು.
ಒಂದು ವೇಳೆ ಬ್ಲಾಟಿಂಗ್ ಏನಾದರೂ ಕಂಡು ಬಂದರೆ ಬ್ಲಾಟಿಂಗ್ನ ನಿಯಂತ್ರಣ ಮಾಡೋದಕ್ಕೆ ಟ್ವೆಂಟಿ ಎಮ್ ಎಲ್ ಓರಲ್ಲು ಬ್ಲಾಟೋಸಿಲನ್ನು ಕೊಟ್ಟು ಬ್ಲಾಟಿಂಗ್ನ ನಿಯಂತ್ರಣ ಮಾಡ್ಬೋದು. ಈ ಬ್ಲಾಟಿಂಗ್ ಜೊತೆಗೆ ಅಸಿಡೋಸಿಸ್ ಏನಾದರೂ ಕಂಡು ಬಂದರೆ ಅಸಿಡೋಸಿಸ್ನ ನಿಯಂತ್ರಣ ಮಾಡೋಕ್ಕೆ ಸೋಡಿಯಂ ಬೈಕಾರ್ಬೊನೇಟ್ನ ಕೊಡ್ಬೋದು. ಒಂದು ವೇಳೆ ಅಸಿಡೋಸಿಸ್ ತುಂಬ ಸೀರಿಯಸ್ ಆಗಿದ್ರೆ ಸೋಡಿಯಂ ಬೈಕಾರ್ಬೊನೇಟ್ನ I V solution ಕೊಡ್ಬೋದು. ಒಂದು ವೇಳೆ ಅಸಿಡೋಸಿಸ್ಸು ತುಂಬ ಮೈಲ್ಡ್ ಆಗಿತ್ತಂದರೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಮೆಗ್ನೀಸಿಯಂ ಹೈಡ್ರಾಕ್ಸೈಡ್ ಕೊಡ್ಬೋದು. ಯಾಕಂದರೆ ಇದು long acting, slow acting antacid. ಸತತವಾಗಿ ಭೇದಿ ಆಗೋದ್ರಿಂದ ವಾಟರ್ ಲಾಸ್ ಆಗಿ ದೇಹದಲ್ಲಿ ಎಲೆಕ್ಟ್ರೋಲೈಟ್ಗಳ ಅಸಮತೋಲನ ಜಾಸ್ತಿ ಆಗಿದ್ರೆ ಅದನ್ನ ನಿಯಂತ್ರಣ ಮಾಡೋದಕ್ಕೆ ಎಲೆಕ್ಟ್ರೋಲೈಟ್ ಪೌಡರ್ ಕೊಡ್ಬೋದು. ಒಂದು ವೇಳೆ ಈ ಕೇಸಸ್ಸು ತುಂಬ ಸೀರಿಯಸ್ ಆಗಿತ್ತು, ತುಂಬ ಜಾಸ್ತಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗಿದ್ರೆ ಅದನ್ನ ಸರಿದೂಗಿಸೋದಕ್ಕೆ ಲ್ಯಾಕ್ಟೇಟೆಡ್ ರಿಂಗ್ ರಿಂಗರ್ ಸೊಲ್ಯೂಷನ್ ಅಥವಾ ನಾರ್ಮಲ್ ಸಲೈನ್ನ ದಿನಕ್ಕೆ ಎರಡರಿಂದ ಮೂರು ಬಾರಿ ಕೊಡ್ಬೋದು. ಒಂದು ವೇಳೆ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗಿದ್ರೆ non steroidal anti inflammatory drug ಕೊಟ್ಟು ಇದನ್ನ ನಿಯಂತ್ರಣ ಮಾಡ್ಬೋದು. ಕೇಸು ತುಂಬ ಗಂಭೀರವಾಗಿದ್ದರೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಫ್ಲೂನಕ್ಸಿನ್ ಮೆಗ್ಲುಮೈನ್ ಕೊಡ್ಬೋದು, ಒಂದರಿಂದ ಎರಡು M G per K G weight. ಒಂದು ವೇಳೆ ಇನ್ಫ್ಲಮೇಷನ್ ತುಂಬ ಮೈಲ್ಡ್ ಆಗಿತ್ತಂದರೆ ಲಾಂಗ್ ಆ್ಯಕ್ಟಿಂಗು ಮೆಲಾಕ್ಸಿಕ್ಯಾಮ್ನ ಕೊಟ್ಟು ಅದನ್ನ ನಿಯಂತ್ರಣ ಮಾಡ್ಬೋದು. ಡಿಸೀಸ್ ಯಾವ ಕಂಡೀಷನಲ್ಲಿದೆ ಅನ್ನೋದ್ರ ಮೇಲೆ ನೀವು ನಿರ್ಧಾರ ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ಏನಾದರೂ ವಿಟಮಿನ್ ಬಿ ಒನ್ ಕೊರತೆಯಿಂದಾಗಿ ನರರೋಗಗಳ ಲಕ್ಷಣಗಳು ಕಾಣಿಸ್ಕೊಂಡಿದ್ರೆ vitamin B one ten M G per per K G body weight ಪ್ರಕಾರ ಕೊಟ್ಟು ಇವುಗಳನ್ನು ಅಕ್ಯೂಟ್ ಕೇಸಸ್ಸನ್ನು ನಿಯಂತ್ರಣ ಮಾಡಬೇಕಾಗುತ್ತೆ. ರೋಗ ಲಕ್ಷಣಗಳ ಮೇಲೆ ನೀವು ಟ್ರೀಟ್ಮೆಂಟ್ನ ಡಿಸೈಡ್ ಮಾಡಬೇಕಾಗುತ್ತೆ. ಇದಲ್ಲದೆ ಇನ್ನು ಕ್ರೋನಿಕ್ ಕೇಸಸ್ಸಲ್ಲಿ ಇದು ತುಂಬ ದೀರ್ಘಕಾಲದ ಕಾಯಿಲೆ. ಇಲ್ಲಿ ಸಿಂಪ್ಟಮ್ಸ್ಗಳು ತುಂಬ ಮೈಲ್ಡ್ ಆಗಿರ್ತವೆ ಅಥವಾ ಜೀವಕ್ಕೆ ಕುತ್ತಾಗಂಥದ್ದು ಏನು ಇರೋದಿಲ್ಲ. ಬಟ್ ಪ್ರಾಥಮಿಕ ಹಂತದಲ್ಲಿ ನೀವು ಇವುಗಳನ್ನು ಗಮನಿಸಿಬಿಟ್ಟು ಅದಕ್ಕೆ ತಕ್ಕದಾದಂಥ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡೋದ್ರಿಂದ ಮುಂದಾಗುವಂಥ ಅನಾಹುತಗಳನ್ನು ತಪ್ಪಿಸ್ಬೋದು. ಚಿಕಿತ್ಸೆ ತುಂಬ ಕಾಂಪ್ಲೆಕ್ಸ್ ಆಗಿರುತ್ತೆ, ಇದ್ರ ಜಂಜಟನೆ ಬೇಡ ಅಂದರೆ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ಮೂಲಕ ಇದನ್ನು ನಿಯಂತ್ರಣ ಮಾಡುವುದು, ವಿಶೇಷವಾಗಿ ವ್ಯಾಕ್ಸಿನೇಷನ್ ಮಾಡಿಸೋದು ಮತ್ತು ಆಹಾರ ಪದ್ಧತಿ ನಿರ್ವಹಣೆ ಮಾಡೋದ್ರಿಂದ ಈ ರೋಗವನ್ನು ನಿಯಂತ್ರಣ ಮಾಡುವುದು. ವ್ಯಾಕ್ಸಿನೇಷನ್ ನೋಡೋದಾದರೆ ಮರಿಗಳು ಹುಟ್ಟಿ ಎರಡು ತಿಂಗಳಾದ ಮೇಲೆ ಇ ಟಿಯ ಮೊದಲ ಡೋಸ್ ಕೊಡಿಸ್ಬೇಕು. ಅದಾಗಿ ಮೂರರಿಂದ ನಾಲ್ಕು ವಾರಗಳ ಬಳಿಕ ಒಂದು ಬೂಸ್ಟರ್ ಡೋಸ್ ಕೊಟ್ಟು ಆನಂತರ ಪ್ರತಿ ವರ್ಷ ಒಂದು ಆ್ಯನ್ಯುವಲ್ ಬೂಸ್ಟರ್ ಡೋಸ್ ಮಾಡಿಸೋದ್ರಿಂದ ಈ ರೋಗದಿಂದ ರಕ್ಷಣೆಯನ್ನು ಪಡ್ಕೋಬೋದು. ಒಂದು ವೇಳೆ ನಿಮ್ಮ ಹತ್ರ ಹೆಣ್ಣು ಕುರಿಗಳಿದ್ರೆ ಅವುಗಳು ಮರಿ ಹಾಕೋದಕ್ಕಿಂತ ಒಂದು ತಿಂಗಳ ಮುಂಚೆ ಇ ಟಿ ಬೂಸ್ಟರ್ ವ್ಯಾಕ್ಸಿನೇಷನ್ ಮಾಡಿಸೋದ್ರಿಂದ ಇವುಗಳ ಹಾಲಲ್ಲಿ ಇ ಟಿ ರೋಗದ ವಿರುದ್ಧ ಆಂಟಿಬಾಡಿಗಳು ಉತ್ಪತ್ತಿ ಆಗ್ತವೆ. ಈ ಹಾಲನ್ನು ಕುಡಿಯುವಂಥ ಮರಿಗಳಿಗೆ ಮೊದಲ ಎರಡು ತಿಂಗಳ ತನಕ ಈ ರೋಗದಿಂದ ರಕ್ಷಣೆ ಸಿಗುತ್ತೆ.
ನಮ್ಮ ದೇಶದಲ್ಲಿ ಬರೀ ಟೈಪ್ ಡಿಗೆ ಮಾತ್ರ ವ್ಯಾಕ್ಸಿನೇಷನ್ ಇದೆ, ಯೂನಿವೆಲೆಂಟ್. ಬೇರೆ ದೇಶದಲ್ಲಿ ಮಲ್ಟಿವೆಲೆಂಟ್, ಅಂದರೆ ಎ ಬಿ ಸಿ ಡಿ ಅಲ್ಲದೇನು ಇತರೆ ಕ್ಲಸ್ಟರ್ಡಿಯಂ ಬ್ಯಾಕ್ಟೀರಿಯಾಗಳ ವಿರುದ್ಧನೂ ಕೂಡ ಈ ವ್ಯಾಕ್ಸಿನ್ಗಳು ಕೆಲಸ ಮಾಡ್ತವೆ. ಅದು ಯಾಕೆ ಅಂತ ನೋಡೋದಾದ್ರೆ, ಬೇರೆ ದೇಶದಲ್ಲಿ ನಾಲ್ಕು ಬಗೆಯ ಏನು ಎಂಟ್ರೋಟಾಕ್ಸಿಮಿಯಾ ಇದೆಯಲ್ಲ, ಕರುಳು ಬೇನೆಗಳು, ಅವುಗಳು ಪ್ರಮುಖವಾಗಿ ಕಂಡು ಬರ್ತವೆ. ನಮ್ಮ ದೇಶದಲ್ಲಿ ಪ್ರಮುಖವಾಗಿ ಕಂಡು ಬರೋದು ಟೈಪ್ ಎ ಅಂಡ್ ಡಿ, ಇವುಗಳು ನೈಂಟಿ ಫೈವ್ ಪರ್ಸೆಂಟ್ ಇವೇ ಕಂಡು ಬರ್ತವೆ. ಸಿ ಅಂಡ್ ಬಿ ಒಂದು ಐದು ಪರ್ಸೆಂಟ್ ಕಂಡು ಬರ್ತವೆ. ನೀವು ಸೂಕ್ಷ್ಮವಾಗಿ ನೋಡೋದಾದ್ರೆ ಟೈಪ್ ಎದಲ್ಲಿ ಅಲ್ಫಾ ಟಾಕ್ಸಿನ್ ಪ್ರೊಡ್ಯೂಸ್ ಮಾಡ್ತವೆ, ಟೈಪ್ ಡಿದಲ್ಲಿ ಅಲ್ಫಾ ಮತ್ತು ಎಪ್ಸಿಲನ್ ಪ್ರೊಡ್ಯೂಸ್ ಮಾಡ್ತವೆ. ಇವಾಗ ಟೈಪ್ ಡಿಗೆ ವ್ಯಾಕ್ಸಿನೇಷನ್ ಕೊಡೋದ್ರಿಂದ ಅಲ್ಫಾ ಟಾಕ್ಸಿನ್ ವಿರುದ್ಧನೂ ಆಂಟಿಬಾಡಿ ಉತ್ಪತ್ತಿ ಆಗ್ತವೆ, ಎಪ್ಸಿಲನ್ ಟಾಕ್ಸಿನ್ ವಿರುದ್ಧನೂ ಆಂಟಿಬಾಡಿ ಉತ್ಪತ್ತಿ ಆಗ್ತವೆ. ಟೈಪ್ ಡಿದಲ್ಲಿ ಅಲ್ಫಾ ಮತ್ತು ಎಪ್ಸಿಲನ್ ಟಾಕ್ಸಿನ್ ಇರೋದ್ರಿಂದ ಇವುಗಳು ಟೈಪ್ ಡಿನೂ ಕಂಟ್ರೋಲ್ ಮಾಡ್ತವೆ. ಟೈಪ್ ಎದಲ್ಲಿ ಬರೀ ಅಲ್ಫಾ ಟಾಕ್ಸಿನ್ ಅಷ್ಟೇ ಪ್ರೊಡ್ಯೂಸ್ ಮಾಡುತ್ತೆ. ಈ ಟೈಪ್ ಡಿ ವ್ಯಾಕ್ಸಿನ್ ಕೊಡೋದ್ರಿಂದ ಟೈಪ್ ಎಗೂ ಕೂಡ ರಕ್ಷಣೆ ಸಿಗುತ್ತೆ. ಹಾಗಾಗಿ ಒಂದೇ ವ್ಯಾಕ್ಸಿನ್ ಇಂದ ನಮ್ಮ ದೇಶದಲ್ಲಿ ninety five percent of the ಕರುಳು ಬೇನೆಗಳನ್ನ ಕಂಟ್ರೋಲ್ ಮಾಡಬಹುದು. ಇದಲ್ದೇನೆ ಇನ್ನೊಂದು ರೀಸನ್ ಏನಂದ್ರೆ, ಮೇಕೆಗಳಲ್ಲಿ ಅತಿ ಹೆಚ್ಚಾಗಿ ಕಂಡು ಬರೋದು, ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಮೇಕೆಗಳಲ್ಲಿ ಕಂಡು ಬರೋದು ಟೈಪ್ ಡಿನೇ ಕಂಡು ಬರುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿ ಕುರಿಗಳಿಗಿಂತ ಸಂಖ್ಯೆ ಮೇಕೆಗಳದ್ದೇ ಜಾಸ್ತಿ ಇರೋದ್ರಿಂದ ಫಾರ್ಮಸ್ಯೂಟಿಕಲ್ ಕಂಪ್ನಿಗೆ ಟೈಪ್ ಡಿ ಯೂನಿವ್ಯಾಲೆಂಟ್ ವ್ಯಾಕ್ಸಿನ್ ಮಾಡೋದ್ರಿಂದ ತುಂಬಾ ಲಾಭದಾಯಕವಾಗಿರುತ್ತೆ. ಅದಲ್ಲದೆ ನಮ್ಮ ದೇಶದಲ್ಲಿ ಟೈಪ್ ಸಿ ಬಿಗಳು ತುಂಬಾ ಕಡಿಮೆನೆ ಕಂಡು ಬರ್ತವೆ. ಹಾಗಾಗಿ ಒಂದೇ ವ್ಯಾಕ್ಸಿನ್ ಇಂದ ನಾವು ninety five percent of the ಕೇಸಸ್ನ control ಮಾಡಬಹುದು. ವಿಶೇಷವಾಗಿ ಸ್ಟಾಲ್ ಫೀಡಿಂಗ್ ಅಲ್ಲಿ ನಾವೇನು ಕೈ ತಿಂಡಿ ಕೊಡ್ತೀವಲ್ಲ, ಅಲ್ಲಿ ಜಾಸ್ತಿ ಕಂಡು ಬರೋದು ಟೈಪ್ ಡಿನೇ. ಆ ಎಂಟ್ರೋಟಾಕ್ಸಿಮಿ ಆಗುತ್ತೆ. ಈ ಯೂನಿವೆಲೆಂಟ್ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಒಂದೇ ವ್ಯಾಕ್ಸಿನ್ ಇಂದ ನಮ್ಮ ದೇಶದಲ್ಲಿ ಬಹುತೇಕ ಎಲ್ಲ ಕರುಳು ಬೇನೆಗಳನ್ನ ನಾವು ನಿಯಂತ್ರಣ ಮಾಡಬಹುದು. ಹಾಗಾಗಿ ನಮ್ಮ ದೇಶದಲ್ಲಿ ಬರೀ ಯೂನಿವೆಲೆಂಟ್ ವ್ಯಾಕ್ಸಿನ್ ಇರುತ್ತೆ. ಬೇರೆ ದೇಶದಲ್ಲಿ ಇತರೆ ಕರುಳು ಬೇನೆಗಳು ಜಾಸ್ತಿ ಕಂಡು ಬರೋದ್ರಿಂದ ಅವರುಗಳಿಗೆ ಮಲ್ಟಿವೆಲೆಂಟ್ ಬೇಕಾಗುತ್ತೆ. ನಮ್ಮ ದೇಶದಲ್ಲಿ ಯೂನಿವೆಲೆಂಟ್ ಇದ್ರೆ ಸಾಕು, ಅದರಿಂದನೇ ನಾವು ಎಲ್ಲ ತರದ ಕರುಳು ಬೇನೆಗಳನ್ನ ನಿಯಂತ್ರಣ ಮಾಡಬಹುದು. ಅತಿಯಾದ ಆಹಾರ ಸೇವನೆ ಮತ್ತು ಅಜೀರ್ಣ ಈ ರೋಗಕ್ಕೆ ಪ್ರಮುಖ ಕಾರಣಗಳು. ಹಾಗಾಗಿ ಸರಿಯಾದ ಆಹಾರ ಪದ್ಧತಿ ನಿರ್ವಹಣೆ ಮಾಡೋದ್ರಿಂದ ಈ ರೋಗವನ್ನ ತಕ್ಕ ಮಟ್ಟಿಗೆ ನಿಯಂತ್ರಣ ಮಾಡಬಹುದು. ಒಂದೇ ಸಾರಿಗೆ ಅತಿ ಹೆಚ್ಚಾಗಿ ಆಹಾರ ನೀಡೋದಕ್ಕಿಂತ ಅದೇ ಆಹಾರವನ್ನ ಎರಡರಿಂದ ಮೂರು ಭಾಗಗಳಾಗಿ ಕೊಡೋದ್ರಿಂದ ಇದನ್ನ ನಿಯಂತ್ರಣ ಮಾಡಬಹುದು. ಅದಲ್ಲದೆ ಮೊದಲಿಗೆ ಕುರಿಗಳಿಗೆ ಜೀರ್ಣವಾಗುವಂತ ಆಹಾರ ಕೊಡಿ, ಅಂದ್ರೆ ಒಣಮೇವು ಆ ಥರ ಕೊಡಿ. ಇದು ತಿಂದ ಮೇಲೆ ನೀವು ಕಾನ್ಸಂಟ್ರೇಟು ಅಥವಾ ದವಸ ಧಾನ್ಯ ಕೊಡೋದ್ರಿಂದ ಈ ರೋಗ ಬರದಂತೆ ತಡೆಗಟ್ಟಬಹುದು. ಅದಲ್ಲದೆ ನೀವು ಕುರಿಗಳಿಗೆ ಹೊಸದಾಗಿ ಯಾವುದಾದ್ರೂ ಆಹಾರಕ್ಕೆ ಅವುಗಳನ್ನು ಒಗ್ಗಿಸ್ತಾ ಇದ್ರೆ ನಿಧಾನಕ್ಕೆ ಒಗ್ಗಿಸಿ. ಮೊದಲು ವಾರ ಸ್ವಲ್ಪ ಕೊಡಿ, ಅದಾದ್ಮೇಲೆ ಇನ್ನೊಂದು ಸ್ವಲ್ಪ ಕೊಡಿ, ಅದಾದ್ಮೇಲೆ ನೀವು ಜಾಸ್ತಿ ಮಾಡೋದ್ರಿಂದ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ. ಆದ್ರಿಂದ ಈ ರೋಗವನ್ನ ನಾವು ತಡೆಗಟ್ಟಬಹುದು. ಈ ರೀತಿ ಸರಿಯಾದ ಆಹಾರ ನಿಯಂತ್ರಣ ಮಾಡೋದ್ರ ಮೂಲಕ ಕೂಡ ಈ ರೋಗವನ್ನ ಬರದಂತೆ ನಾವು ತಡೆಗಟ್ಟಬಹುದು.
ಇಲ್ಲಿಯವರೆಗೆ ಕುರಿ ಮೇಕೆಗಳಲ್ಲಿ ಕರುಳು ಬೇನೆ ರೋಗದ ಲಕ್ಷಣಗಳೇನು, ಪತ್ತೆ ಹಚ್ಚುವುದು ಹೇಗೆ, ಅದಕ್ಕೆ ಸರಿಯಾದ ಚಿಕಿತ್ಸೆ ಕ್ರಮಗಳೇನು ಮತ್ತು ಅದು ಬರದಂತೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬಹುದು ಅಂತ ನೋಡಿದ್ರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವೀಕ್ಷಿಸೋದಕ್ಕೆ ತಮಗೆಲ್ಲ ಧನ್ಯವಾದಗಳು.